Welcome back to my channel. ಇದು ಬಂದು ಹೆಗ್ವಾಡಿನಲ್ಲಿ ನಮ್ಮ ಹರ್ಷಿತಾ ಎಲ್ರಿಗೂ ಕೂಡ ಈ ಥರ ಸ್ನ್ಯಾಪ್ಚಾಟ್ ಅಂತ ಬರುತ್ತಲ್ಲ, ಅದರಲ್ಲಿ ಹಾಕಿ ಮಾಡಿರೋದು. ಸ್ನ್ಯಾಪಲ್ಲಿ ಮಾಡಿದಳೋ ಅಥವಾ ಇನ್ಯಾವ್ದ್ಯಾವ್ದು ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡಿರ್ತಾಳೆ ಅವಳು. ಅದರಲ್ಲಿ ಎಲ್ರಿಗೂ ನೋಡಿ ಹೆಂಗೆ ಹೆಂಗೆ ಕೂರಿಸಿದ್ದಾಳೆ. ಸ್ಪೆಷಲಿ ನನಗೆ, ನನ್ನ ಮಗನಿಗೆ. ನಮ್ಮ ಅಪ್ಪು ನಂದು ಡ್ಯಾನ್ಸೇ ಮಾಡಿಸ್ತಾವಳೆ. ಏನಾದರೂ ಒಂದು ಈ ಥರ ಮಾಡ್ತಾನೆ ಇರ್ತಾಳೆ, ಮಾಡಿಬಿಟ್ಟು ಮಾಡಿಬಿಟ್ಟು ಕಳಿಸೋದು. ಬಟ್ ನೋಡೋಕ್ಕಂತೂ ಕ್ಯೂಟಾಗಿರುತ್ತೆ, ತಮಾಷೆ ಆಗಿರುತ್ತೆ. ಈ ಥರದ್ದು ಏನಾದ್ರು ಒಂದು ಹುಡುಕ್ತಾ ಇರ್ತಾಳೆ. ಇಲ್ಲಿ ನೋಡಿ, ನನ್ನ ಮಗನ ಬುರುಡೆ ಮಾಡಿದ್ದಾಳೆ, ನನ್ನ ಮುದುಕಿ ಮಾಡಿದ್ದಾಳೆ. ಈ ಥರ ಏನಾದರೂ ಮಾಡ್ತಿರ್ತಾಳೆ. ಅಪರೂಪಕ್ಕೆ ನನ್ನ ಹಸ್ಬೆಂಡ್ಗೇನೋ ಪನ್ನೀರ್ ಚಿಲ್ಲಿ ತಿನ್ನಬೇಕು ಅಂತ ಹೇಳಿ ತರಿಸ್ಕೊಂಡು ತಿಂತಾಯಿದ್ದಾರೆ. ಸೊ ಮಕ್ಕಳಿಗೂ ಕೂಡ ಕೊಟ್ಟರು. ಬರ್ಡೇ ಪಾರ್ಟಿ ವಿಡಿಯೋಸ್ ಹಾಕಿದ್ದೀನಿ. ಬರ್ಡೇ ಪಾರ್ಟಿ ಆದಮೇಲೆ ಮಕ್ಕಳು ಇಲ್ಲೇ ಇದ್ರಲ್ವ, ಸೊ ಅವತ್ತು ಬಂದು ನನ್ನ ಮಗನ ಜೊತೆ ಆಟ ಆಡ್ಕೋತಾಯಿದ್ರು.
ಯಾವ ಗಾಡಿನೋ?
ಬುಲೆಟು. ಹ್ಞೂ, ಸರಿನಪ್ಪ. ಮತ್ತೆ ಸಂಜೆ ಎಷ್ಟು ಗಂಟೆಗೆ ಬರ್ತೀರಾ? ಲೇಟಾಗಿ ಬರಬೇಡಿ ಇವತ್ತು, ಸರಿನಾ? ಡೈಲಿ ಲೇಟಾಗಿ ಬರ್ತೀರಾ, ಲೇಟಾಗಿ ಬರಬೇಡಿ ಎಂದೆ ವೇದಿಕ್ ಅವರೇ. ಕೇಳಿಸ್ತಾ ಇದೆಯಾ? ಬೇಗ ಬರ್ತೀರಾ? ಸರಿ, ಎಲ್ಲೋಗೋಣ ಬಂದಮೇಲೆ?
ಹೋಟೆಲ್ಗೆ.
ಹೋಟೆಲ್ಗೆ ಹೋಗೋಣ. ಏನು ಕೊಡಿಸ್ತೀಯಾ?
ನಾನು ಅನ್ನ ಲೋಟ ತಿಂಡಿ.
ಹ್ಞೂ. ಹ್ಞೂ.
ಅನ್ನ ಕೊಡಿಸ್ತೀನಿ.
ಎಲ್ಲ ಅಂದರೆ?
ಆ ಕಡೆಯಿಂದ ಬರೋಣ.
ಏನು ಕೊಡಿಸ್ತೀಯಾ? ಹಾಸಿಗೆ ಮೇಲೆಲ್ಲ ಹತ್ತಿಸ್ಬಾರ್ದು, ಹೊಡಿತೀನಿ. ಓ.
ನೋಡು ಹಾಕೊಂಡು.
ರೌಂಡು ಹೊಡಿಯೋದು ಬೇಡ, ಏನು ಬೇಡ. ಹಾಸಿಗೆ ಮೇಲೆ ಹತ್ತಿಸ್ತಾರಾ? ನಾನು ಸ್ವಲ್ಪ ಆರ್ಲಿ ಅಂತ. ಅಪ್ಪ ದೇವರೇ, ನೋಡಿ, ಇದೆಲ್ಲ ವಾಶ್ ಮಾಡಿರೋದು. ವಾಶ್ ಮಾಡಿರೋದನ್ನೆಲ್ಲ ತೊಗೊಂಡು ಬಂದು ಡ್ರಾಯರಲ್ಲಿರೋದೆಲ್ಲ ತೊಗೊಂಡು ಬಂದಿಟ್ಟಿದ್ದಾಳೆ ಇಲ್ಲಿ ನೋಡಿ. ಡ್ರಾಯರಲ್ಲಿರೋದೆಲ್ಲ ತೊಗೊಂಡು ಬಂದು ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದಾಳೆ. ಏನು ಮಾಡಬೇಕು ಈ ಹುಡುಗಿಗೆ ಅಂತಲೇ ಗೊತ್ತಾಗ್ತಿಲ್ಲಪ್ಪ. ನೋಡಿ, ಎಷ್ಟು ಪಾತ್ರೆ ತಂದಿಟ್ಟಿದ್ದಾಳೆ ನೋಡಿರಿ. ಇಲ್ಲಿಂದ ಎಳ್ಕೊಂಡು ಬಂದು ಎಳ್ಕೊಂಡು ಬಂದು ಹಾಕೋದು. ಇಲ್ಲಿಂದನೂ ನಾನು ಎಲ್ಲಿ ಎತ್ತಿಡಲಿ ಹೇಳಿ? ಹಾಂ, ಪುಟ್ಟಿ ಎಷ್ಟು ಇದು ಮಾಡ್ತಾಳೆ ಅಂದರೆ ನೋಡಿ, ಒಂದು ಸ್ವಲ್ಪ ಏನೂ ಇರಲಿಲ್ಲ ಮನೇಲಿ. ಒಂದು ಲಾಸ್ಟ್ ಮಂಗಳವಾರ ತಂದಿದ್ದೆ ನೋಡಿ, ಈ ಮಂಗಳವಾರ ತೊಗೊಂಬಂದಿದ್ದೀನಿ. ಪಪ್ಪಾಯ ತಂದು ತುಂಬ ದಿನ ಆಗಿತ್ತು. ಆಮೇಲೆ ಮೊದಲೇ ಇವಾಗ ಡೆಂಗ್ಯೂ ಅದು ಇದು ಅಂತ ಭಯ ಆಗುತ್ತಪ್ಪ, ಸ್ವಲ್ಪ ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಆಗಲಿ, ನಾವು ಅದನ್ನು ಹಾಸ್ಪಿಟ್ಲಿಗೆ ಕೊಡೋ ಬದಲು ಮಕ್ಕಳಿಗೆ ಫುಡ್ಡು ಕೊಡೋಣ ಅಂದ್ಬಿಟ್ಟು ಅನಾನಸ್ಸು ಮತ್ತು ಬನಾನಾ, ಬೇರೆಕಾಯಿ, ದಾಳಿಂಬೆ, ಪಪ್ಪಾಯ ಎಲ್ಲ ತೊಗೊಂಡು ಬಂದೆ. ಪಪ್ಪಾಯ ಸ್ವಲ್ಪ ಕಾಯಾಗಿರೋದೇ ತೊಗೊಂಬರ್ತೀನಿ, ಯಾಕೆಂದರೆ ಕಚಮಿಚ ಅಂತ ಅಂದ್ಬಿಟ್ರೆ ಅವ್ನು ಸ್ಕೂಲಲ್ಲಿ ತಿನ್ನೋದಿಲ್ಲ ಅವನು. ಅದಕ್ಕೆ ಇಷ್ಟೆಲ್ಲ ತೊಗೊಂಡು ಬನ್ನ ಬರೋ ಅಷ್ಟರಲ್ಲಿ ನನ್ನ ಮಗಳು ಏನು ಮಾಡಿದಾಳೆ ನೋಡಿ. ನೋಡಿರಿ, ಪಾಪ ಪಕ್ಕದ ಮನೆಯವರು ಇವತ್ತು ಏಕಾದಶಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇದನ್ನು ಕೊಟ್ಟಿದ್ರು. ನಾನು ಮಕ್ಕಳಿಬ್ಬರು ಎದ್ದೇಳಿ ಅವ್ರಿಗೆ ತಿನ್ಸೋಣ ಅಂತ ಒಂದೇ ಒಂದು ತುತ್ತು ಬಾಯಿಗೆ ಹಾಕೊಂಡು ಇಲ್ಲಿ ಇಟ್ಟಿದ್ದೀನಿ. ಹೋಗ್ಬೇಕಾದ್ರೆ ನಾನು ನೋಡಿದರೆ ಎತ್ತಿಟ್ಬಿಟ್ಟು ಹೊಟ್ಟೋಗ್ತಾ ಇದ್ದೆ. ಎತ್ತಿಟ್ಬಿಟ್ಟು ಹೋಗಿಲ್ಲ, ನೋಡ್ಬಿಟ್ಟಿದ್ದಾಳೆ, ತಗೊಂಡು ತಿಂದು ಎಲ್ಲ ಹಿಂಗೆ ಮಾಡಿದೆ. ಹೊಟ್ಟೆ ಉರಿತದೆ. ಅಂದರೆ ಪ್ರಸಾದ ಅಲ್ವಾ, ಎಲ್ಲ ಕಾಲನ್ನೆಲ್ಲ ತುಳಿದು ಗಲೀಜು ಮಾಡ್ತಾರೆ ಈ ಮಕ್ಕಳು. ಅಯ್ಯಪ್ಪ ದೇವ್ರಿಗೆ, ಹೆಂಗೆ ಮಾಡ್ತಾಳೆ ಇವಳು ಅಂದರೆ. ಹೆಂಗಿತ್ತು ಸರ್ ಸ್ಕೂಲ್ ಇವತ್ತು?
ಆಯ್ತು.
ಏನು ಮಾಡಿಸಿದ್ರು?
ನಂಗೆ ಮಾತಾಡ್ಬಾರ್ದಾಗಿತ್ತು.
ಮಜವಾಗಿತ್ತಾ? ಸರಿ, ಏನು ಮಾಡಿಸಿದ್ರು ಇವತ್ತು ಸ್ಕೂಲಲ್ಲಿ ಹೇಳು.
ನಂಗೆ ಇವತ್ತು ನಂಗೆ
ಹ್ಞೂ
ನಂಗೆ ನಂಗೆ ಇಟ್ಕೊಂಡಿದ್ದೆ ಬ್ಯಾಗ್.
ಹ್ಞೂ ಹ್ಞೂ
ಆಮೇಲೆ ಬಾಲ್ ಹಾಕಿದ್ದು.
ಹ್ಞೂ ಓ,
ಆಮೇಲೆ ಹಿಂಗೆ ಇಟ್ಕೊಂಡೆ.
ಏನು ಮಾಡ್ದಪ್ಪ ಹೇಳು ತೋರ್ಸು.
ಹಿಂಗೆ ಇಟ್ಕೊಂಡಿದ್ದೆ.
ಹಂಗೆ ಬ್ಯಾಸ್ಕೆಟ್ ಇಟ್ಕೊಂಡಿದ್ದಾ? ಬೇರೆಯವರು ಬಾಲ್ ಹಾಕಿದ್ರಾ? ನೀನೇ ಬಾಲ್ ಹಾಕ್ದಾ? Very good.
ಇಲ್ಲ, ನಾ ಇಟ್ಕೊಂಡಿದ್ದೆ.
ನೀನು ಹಿಂಗೆ ಹಿಡ್ಕೊತಾ ಇದ್ದಾ?
ನಮ್ಮನೆ ಕ್ಯಾಚ್ ಮಾಡಿದೆ.
ಕ್ಯಾಚ್ ಮಾಡ್ದಾ? ಬಾಲ್ ಕ್ಯಾಚ್ ಮಾಡ್ಕೊಂಡಾ? ಆಮೇಲೆ ಇನ್ನೇನು ಮಾಡಿದೆ? ಸ್ಟ್ಯಾಂಡಿಂಗ್ ಆ್ಯಂಡ್ ಸ್ಲೀಪಿಂಗ್ಲ ಇವತ್ತು ಬರ್ಸಿದ್ರಾ? ಹಾಂ, ABCD ಬರ್ಸಿದ್ರಾ? ಹಾಂ, ಓಯ್, ABCD ಬರ್ಸಿದ್ರಾ ಅಂದೆ. ಅವ್ನು ಏನು ಗೊತ್ತಾ, ಇಲ್ಲಿ ಅನಿಮೇಷನ್ ವಿಡಿಯೋ ಹಾಕ್ಬಿಟ್ಟಿದ್ದಾನೆ, ಹಾಕ್ಬಿಟ್ಟು ಹೋಗಿದ್ದೆ ಅವಳಿಗೆ. ಈ ಅನಿಮೇಷನ್ ತುಂಬ ಇಷ್ಟ ಅವನಿಗೆ, ಆ ಕಡೆ ಗಮನ ಹೋಗ್ತಾ ಇದೆ. ಕೂತ್ಕೊಂಡ್ರೆ ಎಲ್ಲ ಕೇಳಿದ್ರೆ ಹೇಳ್ತಾನೆ ಇವಾಗ ಅಂತ ತೊಂದರೆ ಕೊಡೋದಿಲ್ಲ, ಹೇಳ್ತಾನೆ. ತಿನ್ಕೊಂಡು ಬಂದವನೇ ಅನ್ಸುತ್ತೆ. ನಾನು ನೋಡಿ ಬೆಣ್ಣೆ ತೆಗ್ದೆ, ಬೆಣ್ಣೆ ತೆಗೆದು ಹಂಗೆ ಇಟ್ಬಿಟ್ಟು ಓಡಿದ್ದೀನಿ ನಾನು ಕರ್ಕೊಂಬರೋಕ್ಕೆ. ಅಷ್ಟರಲ್ಲಿ ಹಿಂಗೆ ಮಾಡಿಟ್ಟವಳೆ. ಇವಾಗ ತುಪ್ಪ ಮಾಡಿಬಿಡ್ಬೇಕು. ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು, 9 ಗಂಟೆ ಆಗೋಯ್ತು. ಯಾಕೆ ಅಂದರೆ ಇವತ್ತು ದಂಟಿನ ಸೊಪ್ಪು ಅಂತಾರೆ ಅಥವಾ ಕೆಂಪರ್ವೆ ಅಂತಂತಾರೆ ನೋಡಲ್ಲಿ, ಕೆಂಪರ್ವೆ ಅಂತಾರಲ್ಲ, ಆ ಥರ ಕೆಂಪರ್ವೆ ಸೊಪ್ಪಿನಲ್ಲಿ ಸಾಗು ಕಮ್ ಸಾಂಬಾರು. ಈ ಕಡೆ ಚಪಾತಿಗೆ ಸಾಗುನೂ ಆಗಬೇಕು, ಮಧ್ಯಾಹ್ನಕ್ಕೆ ಸಾಂಬಾರು ಥರನೂ ಆಗಬೇಕು. ಆ ಥರ ಮಾಡಿದ್ದೀನಿ. ಒಂಥರ ಸಖತ್ತಾಗಿ ಉಡುಪಿ ಸ್ಟೈಲಲ್ಲಿ ಮಾಡಿದ್ದೀನಿ, ಸಖತ್ತಾಗಿದೆ ಅಂತ ಹೇಳಿದ್ರು ನನ್ನ ಹಸ್ಬೆಂಡು. ಚಪಾತಿ ಮಾಡಿದ್ದೀನಿ, ಸೌತೆಕಾಯಿ ಹಾಕಿದೆ, ಹಾಗೆಯೇ ಕ್ಯಾರೆಟು ಬೀಟ್ರೋಟು ಪಲ್ಯ ಮಾಡಿದ್ದೆ, ಅದನ್ನು ಹಾಕಿದೆ. ಹಾಗೆ ಅನ್ನ ಕೂಡ ರೆಡಿ ಇತ್ತು. ಇವತ್ತಂತೂ ಅವ್ರಿಗೆ ಮಸ್ತು ಅನ್ನ, ಸಾಂಬಾರು, ಪಲ್ಯ, ಸೌತೆಕಾಯಿ, ಚಪಾತಿ ಎಲ್ಲ ಹಾಕಿದ್ದೀನಿ. ತುಪ್ಪ ಹಾಕಿ ಹಾಕಿದ್ದೀನಿ. ಮಧ್ಯಾಹ್ನ ನಿಜವಾಗ ತಿನ್ನುವಾಗ ಸಖತ್ ಖುಷಿ ಆಗುತ್ತೆ. ಹಂಗೆ ನಂಗೆ ಆಲ್ಮೋಸ್ಟ್ ಮಧ್ಯಾಹ್ನಕ್ಕೂ ರೆಡಿ ಆಯಿತು, ಸಾಂಬಾರು ಆಗಿದೆ, ಅನ್ನನೂ ಆಗಿದೆ. ಮಧ್ಯಾಹ್ನಕ್ಕೆ ಮಕ್ಕಳಿಗೂ ತಿನ್ನಿಸ್ತೀನಿ. ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಮೈಸೂರು ತೊಗರಿಬೇಳೆ, ನಾರ್ಮಲ್ ತೊಗರಿಬೇಳೆ ಮತ್ತು ಹೆಸರುಬೇಳೆ ಅಷ್ಟು ಹಾಕಿದ್ದೀನಿ. ಈ ಹೆಸರುಬೇಳೆ ಹಾಕೋದ್ರಿಂದ ನಿಮಗೆ ಪೊಂಗಲಲ್ಲಿ ಒಂಥರ ಮೇಣ ಮೇಣದ ಥರ ಬರುತ್ತಲ್ಲ ನೋಡಿ, ಆ ಥರ ಬರಬೇಕು ಅಂದರೆ ಒಂದು ಸ್ವಲ್ಪ ನೀವು ಹೆಸರುಬೇಳೆ ಹಾಕಬೇಕು.
ಸೊ ಇವತ್ತಂತೂ ಸಕ್ಕತ್ತಾಗಿದೆ, ಎಮ್ಮಿ ಎಮ್ಮಿಯಾಗಿ ಎಷ್ಟು ಬೇಗ ತಿಂತೀನಿ ಅಂತ ಅನ್ನಿಸ್ತಾ ಇದೆ. ಚಪಾತಿ ಒಂದೆರಡಿದೆ, ಇನ್ನೊಂದು ಹಾಕೊಂಡ್ಬಿಡ್ತೀನಿ. ನಾನು ಪಲ್ಯ ಇವಾಗ ತಿನ್ನೋದಿಲ್ಲ, ಮಧ್ಯಾಹ್ನಕ್ಕೆ ತಿಂತೀನಿ, ಯಾಕೆಂದರೆ ಟೀ ಇಟ್ಕೊತೀನಲ್ಲ ಹಾಗಾಗಿ. ಇವ್ರಿಗೂ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ, ಬಟ್ ತಿನ್ನಲ್ಲ. ಇವಾಗ ಕೂತ್ಕೋಬೇಕು ನಾನು. ಮೊದಲು ಕೂತ್ಕೊಂಡು ತಿನ್ನಿಸಿ ಆಮೇಲೆ ಮುಖ ತೊಳ್ಕೊಂಡು ರಾಘವನ್ ಬಿಟ್ಬಿಟ್ಟು ಬಂದು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ತೀನಿ. ಆವಾಗ ನೋಡಿದ್ರೂ ತಗೊಂಡು ಕೂತಿರ್ತಾಳೆ. ಹಾಂ, ಲಿಫ್ಟಿಗೆಲ್ಲ ಹಾಳು ಮಾಡಿದೆಯಲ್ಲೇ, ಹಾಂ ಹಂಗ ಬಳ್ಕೊಳ್ಳೋದು ಮುಖಕ್ಕೆಲ್ಲ ಕೊಟ್ರೆ ನೋಡಿ ನಿನಗೆ. ಥೂ, ಎಲ್ಲಪ್ಪ ಎತ್ತಿಡ್ಲಿ ಈ ಲಿಫ್ಟಿಗ್ದಂತೂ ನನಗೆ ದೊಡ್ಡ ಸಮಸ್ಯೆ ಆಗೋಗಿದೆ ಇವಾಗ. ಎಲ್ಲಿ ಎತ್ತಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನೆ ಒಂದು ರೌಂಡ್ ಬೇರೆದು ಎತ್ತಿಟ್ಟಿದ್ದೀನಿ, ಇವತ್ತು ಇನ್ನೊಂದು ತಗೊಂಡು ಕುಂತವಳೆ. ಇನ್ನು ಮುಂದೆ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಬಿಡ್ಬೇಕು. ಇಲ್ಲಿಗೆ ಶಿಫ್ಟ್ ಮಾಡಿ ಸ್ವಲ್ಪ ಐಟಮ್ ಇದ್ರ ಐಟಮ್ಸ್ ಎಲ್ಲ ಮೇಕಪ್ ಐಟಮ್ಸ್ ಇಲ್ಲಿ ಇಟ್ಕೋಬೇಕಪ್ಪ ಫ್ರೀ ಆದಾಗ ಈ ಸರಿ. ಇವಳು ಕಾಟ ಅಂತೂ ನಿಜ ನಂಗೆ ತಡೆಯೋಕೆ ಆಗ್ತಾಯಿಲ್ಲ. ಏನಿಟ್ಟು ನೆನ್ ಮೂರು ಲಿಫ್ಟಿಗೆ ಕಾಲ್ ಮಾಡೋದು ನೆನ್ನೆಯಿಂದ. ಅಷ್ಟು ಕಾಸ್ಟ್ ಕೊಟ್ಟು ಕೊಟ್ಟು ತೊಗೊಂಡು ಬಂದಿದ್ದೀನಿ.
ಸೊ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದು ಅಲ್ಲದೆ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಇತ್ತು, ರಾತ್ರಿಗೆ ಚಪಾತಿ ಇತ್ತು. ಸೊ ಇದೆಲ್ಲ ಇರೋದ್ರಿಂದ ಹೆವಿ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ಪ್ಲ್ಯಾನ್ ಮಾಡಿದೆ, ಇರೋ ಚಪಾತಿ ಹಿಟ್ಟನ್ನೇ ಒತ್ತಿಬಿಟ್ಟು ಅದರೊಳಗಡೆ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಇತ್ತಲ್ಲ ಅದನ್ನು ಹಾಕಿ ಮಾಮೋಸ್ ಥರ ಮಾಡಿ ಅದನ್ನೇ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಪ್ರಿಪೇರ್ ಮಾಡಿದೆ. ಅಂದರೆ ಇರೋದ್ರಲ್ಲಿ ಏನು ಕ್ರಿಯೇಟಿವಿಟಿಯಾಗಿ ಮಾಡ್ಬೋದು ಅದನ್ನು ಮಾಡಿದ್ದೀನಿ. ಆ ಕಡೆ ನೋಡಿ ಕಡಲೆಕಾಳಿದೆ, ಇನ್ನು ಕ್ಯಾರೆಟ್ ಇದೆ, ಸೌತೆಕಾಯಿ ಇಟ್ಟಿದ್ದೀನಿ, ಮತ್ತು ಕಡಲೆಬೇಳೆ ಕೂಡ ನೆನೆ ಹಾಕಿದ್ದೆ ಪಲ್ಯ ಮಾಡೋದಕ್ಕೆ, ಅದನ್ನು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನೆಲ್ಲ ಕೂಡ ಸಲಾಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದನ್ನು ಜಸ್ಟ್ ಸಿಂಪ್ಲಿಫೈ ಮಾಡ್ಕೊಂಡ್ಬಿಟ್ಟೆ.
ಹಾಗೆಯೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವತ್ತು ರಾಗಿ ಸೂಪ್ ಮಾಡೋಣ ಅಂದ್ಕೊಂಡಿದ್ದೀನಿ, ಹೆಲ್ತಿಯಾಗಿ. ಅಂದರೆ ಮಾಮೂಸ್ ಹೊಟ್ಟೆ ತುಂಬಲ್ವಲ್ಲ, ಅದಕ್ಕೆ ರಾಗಿ ಸೂಪ್ ಏನಾದ್ರು ಮಾಡೋಣ ಅಂತ. ಮಧ್ಯಾಹ್ನ ಹೆವಿ ಊಟ ಮಾಡಿದ್ದೀವಿ ಹಾಗಾಗಿ. ಸೊ ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ಇಲ್ಲ, ಇದ್ದರೆ ತಗೊತಾ ಇದ್ದೆ, ಬಟಾಣಿ ಇದ್ದರೂ ತಗೋತಾ ಇದ್ದೆ, ಇರಲಿಲ್ಲ. ಏನಿದೆ ಅದರಲ್ಲಿ ಮಾಡ್ತಾಯಿದ್ದೀನಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ರಾಗಿನ ಸ್ವಲ್ಪ ರಾಗಿ ಹಿಟ್ಟನ್ನ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಹುರ್ಗಡ್ಲೆ ಕಡಲೆ ಇದೆ, ಇದನ್ನು ಬೇಯಿಸಿಟ್ಕೊಂಡಿದ್ರು ಒಳ್ಳೆಯದು. ಇನ್ ಕೇಸ್ ಇದಿಷ್ಟನ್ನ ಉಳಿಸಿ ಬೇಯಿಸ್ಬಿಟ್ಟಿದ್ದೆ ನಾನು, ಇದಿಷ್ಟು ಉಳ್ಕೊಂಡಿತ್ತು, ಹಾಗಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಸೌತೆಕಾಯಿ ಏನು ಹಾಕ್ತಾಯಿಲ್ಲ, ಕಡಲೆಬೇಳೆ ನೆನೆದಿರೋದು. ಸೊ ಇವೆರಡು ಉಳಿದಿರೋದು, ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಸೌತೆಕಾಯಿಯಿಂದ ತೆಗ್ದೆ, ಸೌತೆಕಾಯಿ ತೆಗ್ದೆ. ಬಟ್ ಯಾಕೋ ರಾಗಿ ಸೂಪ್ ಮಾಡ್ಕೊಂಬಿಡೋಣ, ಹೊಟ್ಟೆ ತುಂಬಿಸುತ್ತೆ ಅಂತ ಅನ್ನಿಸ್ತು. ಸೊ ನೋಡೋಣ ಹೇಗಾಗುತ್ತೆ. ಒಂದು ಸ್ವಲ್ಪ ಜೀರಿಗೆ, ಒಂಚೂರು ಮೆಣಸು, ಹಾಗೆ ಅಜ್ವಾನ ಹಾಕ್ಕೊಂಡಿದ್ದೀನಿ. ಇವಾಗ ತರಕಾರಿ ಹಾಕ್ತೀನಿ. ಸೊ ಪಾತ್ರೆ ಸಾಲಲ್ಲ ಅನ್ನಿಸ್ತು ರಾಗಿ ಸರಿ ಹಾಕಿದಾಗ, ರಾಗಿ ಮಿಕ್ಸ್ ಹಾಕಿದಾಗ ಇದಾಗಿದೆ ಅನಿಸುತ್ತೆ. ಫಸ್ಟ್ ತೆಗೆದು
ಹುಡುಗಮ್ಮ
ಹ್ಞೂ
ಹುಡುಗಮ್ಮ
ಗುಡುಗಮ್ಮನ ಏನಂಗಂದ್ರೆ
ಗುಡುಗಮ್ಮ ನಂಗೆ ಸೇರ್ಕೊತಿಲ್ಲ ನಾನು.
ಹೇಳು.
ಗುಡುಗಮ್ಮ.
ಗುರು ಬ್ರಹ್ಮನ ಅದನ್ನ ಬಿಟ್ಟು
ಗುಡುಗಮ್ಮ ಗುಡುನೇ.
ಏನಾಯಿತು ಗೊತ್ತಾ, ಸ್ವಲ್ಪ ಸ್ವಲ್ಪ ರಾಗಿ ಒಂದೇ ಒಂದು ಸ್ಪೂನು ಅಥವಾ ಒಂದೇ ಸ್ಪೂನ್ ಸಾಕು. ಒಂದು ಸ್ಪೂನ್ಗೆ ಒಂಚೂರು ನೀರು ಹಾಕ್ಕೊಂಡು ಕಲಿಸ್ಕೊಂಡು ನಾನು ಹಾಕಿದ್ನಲ್ಲ ತರಕಾರಿ ಜೊತೆಗೆ ಹಾಕಿದ್ರೆ ಸಾಕು. ನಾನೇನು ಮಾಡಿಬಿಟ್ಟೆ, ಒಂದು 2ರಿಂದ 2.5 ಸ್ಪೂನು ರಾಗಿ ಮಿಕ್ಸ್ನ ಹಾಕಿಬಿಟ್ಟೆ. ಅದೇನಾಯಿತು, ಸ್ವಲ್ಪ ಜಾಸ್ತಿ ಗಟ್ಟಿ ಆಗೋಯಿತು. ಬಟ್ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು, ಹೊಟ್ಟೆ ಕೂಡ ತುಂಬಿಸ್ತು. ಇನ್ನು ಇದೇನಪ್ಪ ಅಂತ ಹೇಳಿದ್ರೆ, ಮಯೋನೀಸ್ಗೆ ಒಂಚೂರು ಚಾಟ್ ಮಸಾಲ, ಒಂಚೂರು ಮೆಣಸು ಪುಡಿ, ಒಂಚೂರು ಚಿಲ್ಲಿ ಫ್ಲೆಕ್ಸು, ಟೊಮೊಟೊ ಸಾಸು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಅಂದರೆ ಇದಕ್ಕೆ ಮಯೋನೀಸ್ ಮಾಡ್ಕೋಬೇಕಲ್ಲ, ಆ ಮಯೋನೀಸ್ ಸ್ವಲ್ಪ ಖಾರ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಖಾರ ಮಾಡ್ಕೊಂಡಿದ್ದೀವಿ. ಹಾಗೆ ಟೀ ಇಟ್ಕೊತಾ ಇದ್ವಿ, ನನಗೆ ಟೀ ಬೇಕೇ ಬೇಕು ಈವ್ನಿಂಗ್ ಆದರೆ. ಸೊ ಇಷ್ಟು.
ಹಾಗೆ ನಿನ್ನೆ ಸೊಪ್ಪು ಮಾಡಬೇಕಾದ್ರೆ ಸ್ವಲ್ಪ ಬೇಳೆ ಎತ್ತಿಟ್ಟಿದ್ದೆ. ಸೊ ಹಾಗಾಗಿ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಟೊಮೊಟೊ, ಈರುಳ್ಳಿ ಅಷ್ಟನ್ನು ಹಾಕಿ ಫ್ರೈ ಮಾಡಿ ಒಂಚೂರು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬೇಳೆ ಕಟ್ಟು ಎತ್ತಿಟ್ಟಿದ್ನಲ್ಲ, ಆ ಬೇಳೆ ಕಟ್ಟು ಹಾಕಿದೆ. ಅದಕ್ಕೊಂಚೂರು ನೀರು ಮಿಕ್ಸ್ ಮಾಡಿದೆ. ಅದು ಕುದಿ ಬಂದಮೇಲೆ ರಾತ್ರಿ ಉಳಿದಿರೋ ಅನ್ನನ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೆ, ಅದನ್ನು ಎತ್ತು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ಮತ್ತು ಒಂಚೂರು ಬಿಸಿಬೇಳೆಬಾತ್ ಪೌಡರ್ ಕೂಡ ಹಾಕಿದ್ದೀನಿ. ನೋಡೋಣ ಟೇಸ್ಟ್ ಹೆಂಗೆ ಬಂತು ಅಂತ ನೋಡಿಬಿಟ್ಟು ಆಮೇಲೆ ನೀವು ಟ್ರೈ ಮಾಡ್ಬೋದಾ ಏನು ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ, ಈ ಥರ ರಾತ್ರಿ ಉಳಿದಿರೋ ಅನ್ನ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರವೆನ ಮೊಸರಲ್ಲಿ ನೆನೆ ಹಾಕಿದ್ದೀನಿ. ಈ ರವೆ, ಮೊಸರು ಮತ್ತು ಅನ್ನ ಮೂರನ್ನು ರುಬ್ಕೊಂಡು, ನುಣ್ಣಗೆ ರುಬ್ಕೊಂಡು ಆಮೇಲೆ ಇದರಲ್ಲಿ ದೋಸೆ ಹಾಕೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇದು ಹೇಗೆ ಬರುತ್ತೆ ಅಂತ. ದೋಸೆ ನೀಟಾಗಿ ಬಂದರೆ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ. ನೋಡಿ, ರಾತ್ರಿ ನೋಡಿ ಈ ಥರ ಬೇಳೆಕಟ್ಟು ಎತ್ತಿಟ್ಟಿದ್ದೆ. ತುಂಬ ಗಟ್ಟಿ ಇರೋ ಬೇಳೆಕಟ್ಟು. ನಿನ್ನೆ ಮೈಸೂರು ಬೇಳೆ ಮತ್ತು ತೊಗರಿ ಬೇಳೆ ಹಾಕಿ ಹೆಸರು ಬೇಳೆ ಅಷ್ಟು ಹಾಕಿದ್ನಲ್ವ, ಜಾಸ್ತಿ ಹುಲ್ಸಿತ್ತು, ಅದನ್ನು ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ ಇವಾಗ ಒಂದು ಸ್ವಲ್ಪ ಬಿಸಿಬೇಳೆ ಬಾತ್ ಮಾಡಿ ಇನ್ನೊಂದು ಸ್ವಲ್ಪ ಹಂಗೆ ಎತ್ತಿಟ್ಕೊಂಡಿದ್ದೀನಿ, ಮಧ್ಯಾಹ್ನಕ್ಕಾಗುತ್ತೆ ಮಗು ಮಕ್ಕಳಿಗೆ ಅಂತ. ಇವಾಗ ದೋಸೆ. ಸೊ ದೋಸೆ ಹಿಟ್ಟು ರೆಡಿಯಾಗಿದೆ. ಇವಾಗ ದೋಸೆ ಹಿಟ್ಟೇನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಕನ್ಸಿಸ್ಟೆನ್ಸಿನೂ ಮಸ್ತಾಗಿದೆ. ನೋಡ್ಬೇಕು ಇವಾಗ ದೋಸೆ ಹೆಂಗೆ ಬರುತ್ತೆ ಅಂತ. ದೋಸೆ ಚೆನ್ನಾಗಿ ಬಂದರೆ ಸಾಕಪ್ಪ. ಅದಕ್ಕೋಸ್ಕರನೇ ಜಾಸ್ತಿ ಅನ್ನ ಹಾಕಿಲ್ಲ. ಇವತ್ತು ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಏನೋ ನೋಡೋಣ ಅಂತ ಸ್ವಲ್ಪ ಅನ್ನ ಮಾತ್ರ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದ ಅನ್ನ ನೋಡಿ ಈ ಥರ ಪೊಂಗಲ್ ಮಾಡಿಟ್ಟಿದ್ದೀನಿ. ಪೊಂಗಲ್ಲು, ಬಿಸಿಬೇಳೆಬಾತು ಅಥವಾ ಕಿಚಡಿ ಅನ್ಬೋದು, ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ.
ಒಂದು ಬಾಕ್ಸ್ ರೆಡಿ ಆಯಿತು. ಏನಪ್ಪ ಹಾಕಿದ್ದೀನಿ ಅಂದರೆ, ಒಂದು ಬಾಕ್ಸ್ನಲ್ಲಿ ಪೈನಾಪಲ್ ಹಾಕಿದ್ದೀನಿ, ಇನ್ನೊಂದು ಬಾಕ್ಸಲ್ಲಿ ಅರ್ಧ ಮೂಸಂಬಿನ ಚೆನ್ನಾಗಿ ಒಳಗಡೆ ಇರೋ ಬೀಜ ಎಲ್ಲ ತೆಗೆದು, ಸಿಪ್ಪೆ ಎಲ್ಲ ತೆಗೆದು ಬಿಡ್ಸಾಕಬೇಕು. ಹಂಗಾದ್ರೆ ತಿನ್ಕೊಂಡು ಬರ್ತಾನೆ, ಇಲ್ಲಾಂದರೆ ಬಿಸಾಕ್ಬಿಡ್ತಾನೆ. ಸೊ ಟೈಮ್ ಆಗ್ತಾಯಿತ್ತು ಹಸ್ಬೆಂಡ್ಗೆ ಅಂತ ಎರಡೂ ಕಡೆ ದೋಸೆ ಮಾಡ್ತಾ ಇದ್ದೀನಿ. ದೋಸೆ ಕೂಡ ಚೆನ್ನಾಗಿ ಬರ್ತಾಯಿದೆ. ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ದೋಸೆ ಕೂಡ. ಹಸ್ಬೆಂಡ್ಗೂ ಕೂಡ ಪೈನಾಪಲ್ ಹಾಕಿದೆ, ಅವ್ರಿಗೆ ಒಂದು 3 ಪೈನಾಪಲ್ ಹಾಕಿದೆ, ರಾಘುಗೆ 2 ಹಾಕಿದೆ. ಆಲ್ರೆಡಿ ಈಗ ಇಬ್ಬರು ಒಂದೊಂದು ತಿಂದಿದ್ದಾರೆ, ಇನ್ನಿಷ್ಟಿದೆ ನನಗೆ ಅಂತ ಇಟ್ಕೊಂಡಿದ್ದೀನಿ, ನಾನು ತಿನ್ನಬೇಕಲ್ವಾ. ಸೊ ಹಾಗಾಗಿ ಇದನ್ನು ಕೂಡ ಹಾಕಿದ್ದೀನಿ. ಹಸ್ಬೆಂಡ್ಗೆ ಒಂದು ಬಾಕ್ಸ್ಗೆ ದೋಸೆ, ಚಟ್ನಿ ಮತ್ತು ಕಿಚಡಿ 3 ಹಾಕಿದ್ದೀನಿ, ಹಾಗೆ ಪೈನಾಪಲ್ ಹಾಕಿದ್ದೀನಿ. ಇದೆಲ್ಲ ಮಾಡಿ ಹೆಂಗೆ ಮಲ್ಕೊಂಡು ನೋಡ್ತಾ ಇದ್ದಾಳೆ ನೋಡಿ, ಕಾಲಿದ್ದು ಮಾಡಿ ಆಡಿಸ್ಕೊಂಡು. ಇಲ್ಲೆಲ್ಲ ನೀರು ಚೆಲ್ಲಿ ಇಷ್ಟೊತ್ತು ತನಕ ಎಲ್ಲ ಒರೆಸಿದ್ದೀನಿ. ಈ ಲೋಟದ ಫುಲ್ಲು ನೀರು ಚೆಲ್ಲಿದ್ಲು, ತುಂಬಿಟ್ಬಿಟ್ಟು ಹೋಗಿದ್ದೀನಿ ಕುಡಿಯೋಣ ಒಂದು ಲೋಟ ನೀರು ಅಂತ, ಎಲ್ಲ ಚೆಲ್ಲಿದ್ದಾಳೆ. ಮುಚ್ಕೊಂಡಿರೇ, ಸೈಡಂತೆ ಸೈಡು. ಸಾಕಾಗೋಗಿದೆ ನನಗೆ ಇವಳ ಜೊತೆಗೆ ಆಡಿ ಆಡಿ. ದಿನಕ್ಕೆ ಈ ಥರ 4 ಸತಿ ನೀರು ಚೆಲ್ತಾಳೆ. ಎಲ್ಲಿ ನೀರಿಟ್ಟಿದ್ರು ಚೆಲ್ತಾಳೆ, ಎಲ್ಲಿ ನೀರಿಟ್ಟಿದ್ರು ಚೆಲ್ತಾಳೆ. ನೀರು ಇವಳಿಗೆ ಬಾಟ್ಲು ಕೊಡೋಣ ಅಂದರೆ ಬಾಟ್ಲಲ್ಲಿ ಸ್ವಲ್ಪ ನೀರು ಕುಡಿದ್ಬಿಟ್ಟು ಉದ್ದಕ್ಕೂ ಚೆಲ್ಕೊಂಡು ಹೋಗೋದು, ಅದ್ರ ಮೇಲೆ ಕುಣಿಯೋದು. ನೀರು ನೀರು ನೀರು. ಯಪ್ಪ, ಜಲರಾಣಿ ಅಂತ ಕರೆಕ್ಟಾಗಿ ಕಟ್ಟಿದ್ದೀನಿ ಹೆಸರು.
ಹೇಳಿ ಕುದುರೆಗೆ ಹುಂಜ ಹೇಳುವುದು ಕೊಕ್ಕರಕ್ಕೋ ಕೊಕ್ಕರಕ್ಕೋ, ಎಬ್ಬಿಸುವುದು ಬೇಗ ಎಲ್ಲರನ್ನು, ಎಬ್ಬಿಸುವುದು ಬೇಗ ಎಲ್ಲರನ್ನು. ಧನ್ಯವಾದ ಹೇಳಿ ಹುಂಜಕ್ಕೆ, ಧನ್ಯವಾದ ಹೇಳಿ ಹುಂಜಕ್ಕೆ. ಕುರಿ ಹೇಳುವುದು ಮ ಮ ಮ ಮ ಮ ಮ, ಕೊಡುವುದು ಒಮ್ಮೆ ನಮಗೆ, ಕೊಡುವುದು ಒಮ್ಮೆ ನಮಗೆ. ಧನ್ಯವಾದ ಹೇಳಿ ಕುರಿಗೆ, ಧನ್ಯವಾದ ಹೇಳಿ ಕುರಿಗೆ. ಹೇಳಿ ಧನ್ಯವಾದ, ಧನ್ಯವಾದ ಹೇಳಿ, ಹೇಳಿ ಧನ್ಯವಾದ ಎಲ್ಲರಿಗೂ, ಹೇಳಿ ಧನ್ಯವಾದ ಎಲ್ಲರಿಗೂ.
ಏಯ್.
ಶಿವ ತಾಂಡವದಲ್ಲಿ ರಾವಣ ತಪಸ್ಸು ಮಾಡಬೇಕಾದ್ರೆ ರಾಕ್ಷಸರು ಬಂದು ಡ್ಯಾನ್ಸ್ ಮಾಡಿ ಡೋಲ್ ಹೊಡೆದು ಅವ್ರನ್ನ ತಪಸ್ಸನ್ನ ಕೆಡ್ಸೋದಕ್ಕೆ ನೋಡ್ತಾರೆ. ಆ ಥರ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ಅದನ್ನು ನೋಡಿಕೊಂಡು ಹಾಗೆ ಮಾಡ್ತಾ ಇದ್ದಾನೆ. ಡೈಲಿ ಆ ರುದ್ರ ತಾಂಡವ, ಶಿವ ತಾಂಡವ ವೀಡಿಯೋಸ್ನೇ ನೋಡ್ತಾ ಇರ್ತಾರೆ ಇಬ್ಬರೂ. ಇಲ್ಲಿ ನಾನು ಒಂದೇ ದಿನದ ವೀಡಿಯೋನ ಹಾಕಿಲ್ಲ, ಇಲ್ಲ ಅಂದರೂ ಒಂದು 2-3 ದಿನದ್ದು ಮಿಕ್ಸ್ ಆಗಿಬಿಟ್ಟಿದೆ. ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಯಾವುದು ಯಾವ ದಿನದ್ದು ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಡೈಲಿ ವ್ಲಾಗ್ನ ಒಂದು ಏನೋ ಒಂದು ರೆಸಿಪಿ ಅಂತ ಮಾಡ್ಕೊಂಡು ತೋರಿಸಿರ್ತೀನಿ, ಅದಾದಮೇಲೆ ಅದೇನೋ ಪೂರ ವೀಡಿಯೋನೇ ಮಾಡಿರಲ್ಲ, ಮತ್ತು ನಾಳೆ ಅದೇ ರೆಸಿಪಿ ಇನ್ನೇನಾದ್ರು ಮಾಡ್ತಿರ್ತೀನಿ, ಅವಾಗ ನೆನಪಾಗುತ್ತೆ. ಸೊ ಹಾಗಾಗಿ ಎಲ್ಲ ಕೂಡ ಮಿಕ್ಸಪ್ ಆಗಿಬಿಟ್ಟಿದೆ. ಬಟ್ ಮನೆಯಲ್ಲಿ ಏನಾದರೂ ಅನ್ನ ಉಳ್ಕೊಂಬಿಡ್ತು ಅಥವಾ ಏನಾದರೂ ಒಂದು ಉಳ್ಕೋತು ಅಂದರೆ ಅದರಿಂದ ಹೇಗೆ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ತಿನ್ಬೋದು ಅನ್ನೋ ಒಂಚೂರು ರೆಸಿಪಿನ ನಾನು ತೋರಿಸಿದ್ದೀನಿ. ಹಾಗೆ ರಾಗು ಸುಸು ಮಾಡೋದು ಮತ್ತು ಇವರೆಲ್ಲ ಕುಣಿಯೋದು ಅದೆಲ್ಲ ಆಗಿ ಈ ಸ್ಪ್ರಿಂಗ್ ಹಾಸಿಗೆ ಏನಿದೆಯಲ್ಲ, ಈ ಸ್ಪ್ರಿಂಗ್ ಬೆಡ್ದು ಮೇಲ್ಗಡೆ ಕವರು ಸ್ಟಿಚ್ ಮಾಡಿಸಿದ್ದೀನಿ ನಾನು. ಅದು ಪೂರಾ ಹಾಳಾಗ್ಬಿಟ್ಟಿತ್ತು. ಯಪ್ಪ, ಎಷ್ಟು ಹಾಳಾಗಿತ್ತು ಅಂದರೆ ಅಷ್ಟು ಗಲೀಜಾಗ್ಬಿಟ್ಟಿತ್ತು. ಅದಕ್ಕೆ ಸರ್ಫಲ್ಲಿ ಮತ್ತು ಸೋಡಾ ಸರ್ಫು ಎಲ್ಲ ಹಾಕಿ ನೆನೆ ಹಾಕೋಣ ಅಂತ ಹೇಳಿ ನೆನೆ ಹಾಕ್ತಿದ್ನಲ್ವ, ಹಾಗಾಗಿ ಈ ದಿವಾನ್ ಕಟ್ಟೋದನ್ನು ಕೂಡ ಮೇಲ್ಗಡೆ ಬೆಡ್ ಸ್ಪ್ರೆಡ್ ಎತ್ತಾಕಿ ಈ ಕವರ್ನ ಬಿಚ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಹೇಳೋಕ್ಕೆ ಶುರು ಮಾಡಿ ಒಂದು 15 ಡೇಸ್ ಮೇಲಾಯಿತು, ಅವ್ರು ಬಿಚ್ಕೊಡ್ಲೇ ಇಲ್ಲ. ಇನ್ನು ಅವ್ರನ್ನ ವೆಯ್ಟ್ ಮಾಡಿದ್ರೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾನೇ ಬಿಚ್ಕೊಂಡು ವಾಶ್ಗೆ ಹಾಕ್ತಾಯಿದ್ದೀನಿ. ಸೊ ಇವತ್ತು ತೋರಿಸಿರೋಂತಹ ರೆಸಿಪಿಗಳು ನಿಮಗೇನಾದರೂ ಯೂಸ್ ಆಗ್ಬೋದು ಅಂತ ಹೇಳಿ ಜಸ್ಟ್ ಪೋಸ್ಟ್ ಮಾಡಿದ್ದೀನಿ. ಇಷ್ಟ ಇರೋರು ಮಾತ್ರ ಹಿಂಗೆ ಮಾಡ್ಕೊಳ್ಳಿ, ಇಷ್ಟ ಇಲ್ಲ ನಮ್ಗೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಇಷ್ಟ ಅದು. ನನಗೆ ಫುಡ್ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಮಕ್ಕಳಿಗೂ ಕೊಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾವಾದರೂ ಅದನ್ನು ಹೆಂಗಾದರೂ ಮಾಡಿ ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳಿ ಹಿಂಗೆ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.